Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಒಂದು ಪ್ಲ್ಯಾಂಟ್ಸಿಂದು ಕಣ್ರಿ, ಗಿಡಗಳದೇ ಒಂದು ವಿಶೇಷ. ಇದೊಂದು ಪಾಟಲ್ಲಿ ನಾನು ಎರಡು ಥರ ಗಿಡ ಹಾಕಿದ್ದೀನಿ. ಒಂದು ಪತ್ರೆ ಪಂಚ ಸಾರಿ ಪತ್ರೆ ಅಂತೀನಿ, ಇದು ಪನ್ನೀರೆಲೆ ನೋಡ್ಬೋದು ನೀವು. ಇದು ತುಂಬಾ ದೊಡ್ಡದಾಗಿ ಬಂದಿತ್ತು, ಬಟ್ ಆದರೆ ಇದು ಏನಕ್ಕೆ ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಒಣಗೋಗಿದೆ. ಆಮೇಲೆ ಸ್ವಲ್ಪ ಗೊಬ್ಬರ ಅದೆಲ್ಲ ಹಾಕಿದ್ಮೇಲೆ ಒಂದು ಕಡ್ಡಿ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಆಮೇಲೆ ಮತ್ತೆ ಒಂದು ಇದೇ ಸ್ನೇಹಿತರೆ ವಿಶೇಷವಾಗಿ ಹೇಳ್ತಾ ಇರೋದು ನಾನು. ಇದೇನು ಅಂತಂದರೆ ಪಂಚಪತ್ರೆ ಸ್ನೇಹಿತರೆ. ನೀವು ನೋಡ್ಬೋದು, ಇದು ಒಂಥರ ಶಾ ಸೇವಂತಿಗೆ ಬರುತ್ತಲ್ಲ ಆ ಟೈಪ್ ಬರುತ್ತೆ ಇದು ಗಿಡ. ಬಟ್ ಆದರೆ ಇದು ಸೇವಂತಿಗೆ ಅಲ್ಲ, ನಮ್ಮ ಕಡೆ ಇದನ್ನು ಪಂಚಪತ್ರೆ ಅಂತ ಹೇಳ್ತಾರೆ. ಇದು ಎಷ್ಟು ಒಳ್ಳೆಯದು ಅಂದರೆ ಸ್ನೇಹಿತರೆ, ತುಂಬ ಒಳ್ಳೆಯದಾದಂಥ ಸ ಒಳ್ಳೆಯ ಸಸ್ಯ ಇದು. ಫೇಸ್ಗೂ ಅಷ್ಟೇ, ಹೇರ್ಗೂ ಅಷ್ಟೇ ತುಂಬ ವ್ಯಾಲ್ಯುಬಲ್, ಹೇಳಲಿಕ್ಕೆ ಆಗೋದಿಲ್ಲ. ನೀವು ಬೇಕಾ ಏನು ಇದನ್ನು ಬೇಕಾದರೆ ಯೂಟ್ಯೂಬಲ್ಲೆಲ್ಲ ಹೊಡೆದು ನೋಡಿರಿ, ಇದು ಮೆಡಿಸನಲ್ ವ್ಯಾಲ್ಯೂ ಎಷ್ಟು ಅಂತ ಗೊತ್ತಾಗ್ತದೆ. ಮತ್ತು ಇದು ನೀವೇನಾದರೂ ಈ ಗಿಡ ಇದ್ರ ಸೊಪ್ಪನ್ನ ಏನಾದರೂ ಡ್ರೈ ಏನಾದರೂ ತರಿಸ್ಬೇಕು ಅಂತಂದರೆ ಇದಂತೂ ನೂರ ಒಂದು hundred gram two hundred gram ನೂರಾರು ರೂಪಾಯಿ ಆಗ್ತದೆ ಸ್ನೇಹಿತರೆ. ಚಿನ್ನ ರೇಟೇ ಇರ್ಬೋದು ಅಂತಲೂ ಹೇಳ್ತೇನೆ ನಾನು. ನೋಡಿ, ಮೇಲ್ಗಡೆ ಇದು ಗ್ರೀನಿಶ್ ಆಗಿರುತ್ತೆ, ಹೀಗೆ ಮೊಗಚಿ ನೋಡಿದ್ರೆ ಸಿಲ್ವರ್ ಕಲರು ಎಲೆ ಬರುತ್ತೆ ಸ್ನೇಹಿತರೆ, ವೈಟ್ ಕಲರ್ ಎಲೆ ಬರ್ತದೆ, ನೀವು ನೋಡ್ಬೋದು. ಇದನ್ನು ಕಷಾಯ ಮಾಡಿ ಕುಡಿದ್ರೆ ಸ್ನೇಹಿತರೆ ಹೊಟ್ಟೆಯಲ್ಲಿರೋ ಸಮಸ್ಯೆ ಕಮ್ಮಿ ಆಗ್ತದೆ. ಏನು ಅಂದರೆ ಮೂಲವ್ಯಾಧಿಗೂ ಸಹ ತುಂಬ ಒಳ್ಳೆಯದು. ಹಾಗೆ ಇದು ಹೈ ಬಿ ಪಿ ಅಂತ ಹೇಳ್ತಾರೆ ನೋಡಿ, ಅದಕ್ಕೂ ಸಹ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆಮೇಲೆ ಇದು ಹೇರ್ ಹೇರ್ ಇದರಲ್ಲಿ ಹೇರ್ ಆಯಿಲ್ ಯೂಸ್ ಮಾಡಿದ್ರೆ ಸ್ನೇಹಿತರೆ, ನಾವು ಇವಾಗ ಕೊಬ್ಬರೆಣ್ಣೆ ಯೂಸ್ ಕಾಯಿಸ್ಬೇಕಾದ್ರೆ ನಾವು ಏನಾದರೂ ಮೆಂತೆ, ಕರಿಬೇವು ಸೊಪ್ಪು ಆ ಥರ ಎಲ್ಲ ಯೂಸ್ ಮಾಡ್ತೀವಿ ನೋಡಿ. ನಾನು ಆಲ್ರೆಡಿ ನಾನು ಹೇರ್ ಆಯಿಲ್ ಮಾಡಬೇಕಾದ್ರೆ ಈ ಸೊಪ್ಪನ್ನ ಹಾಕಿದ್ದೀನಿ, ನಿಮಗೂ ಪಂಚಪತ್ರೆ ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ ನೋಡಿ. ಇದನ್ನೇ ಸಪ್ರೇಟಾಗಿ ಹೇರ್ ಆಯಿಲಲ್ಲಿ ಪಂಚಪತ್ರೆ ಮಾತ್ರ ಹಾಕಿ ಹೇರ್ ಆಯಿಲ್ ಮಾಡ್ಕೊಂಡು ಇದು ಮಾಡಿದ್ರೆ ಸ್ನೇಹಿತರೆ, ಈ ಡ್ರೈ ಹೇರ್ ಇರುತ್ತೆ, ಒಂಥರ ಹೊಟ್ಟು ಥರ ಹೆದಳುತ್ತೆ ನೋಡಿ, ಅದಕ್ಕೆಲ್ಲ ರಾಮಬಾಣ ಸ್ನೇಹಿತರೆ. ಹಾಗೆ ನಾನು ಇಲ್ಲಿ ಏನೇನು ಗಿಡ ಹಾಕಿದ್ದೀನಿ ಅಂದರೆ ಸುಮಾರು ಒಂದು ಏಳೆಂಟು ವೆರೈಟೀಸ್ ಗಿಡ ಹಾಕಿದ್ದೀನಿ ಸ್ನೇಹಿತರೆ, ಅದನ್ನು ಸಹ ತೋರಿಸ್ತೇನೆ ನೋಡಿ. ಈ ಪಂಚಪತ್ರೆನೇ ಮೇಯ್ನು. ನಾನು ಒಂದು ಎರಡು ಕಡ್ಡಿ ನೆಟ್ಟಿದ್ದಷ್ಟೇ ಸ್ನೇಹಿತರೆ, ಹೇಗೆ ಬಂದಿದೆ ಅಂತ ನೋಡಿ. ಎರಡು ಕಡ್ಡಿ ನೆಟ್ಟಿರೋದಕ್ಕೆ ಸುಮಾರಂದರು ಒಂದು ನಾಲ್ಕೈದು ಕಡ್ಡಿ ಕೌಡ್ಲು ಹೊಡ್ದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ನೆಕ್ಸ್ಟು ನೋಡಿ ಸ್ನೇಹಿತರೆ, ಇನ್ನೊಂದು ನಾಗದಾಳೆ ಸ್ನೇಹಿತರೆ. ಇದನ್ನು ನಾಗದಾಳೆ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತೀರಾ? ಇದು ಇದೆಲ್ಲ ಮನೆ ಹತ್ರ ಹಾಕಿದ್ರೆ ಹಾವು ಬರಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ನಾನು ಇದನ್ನು ಈಸ್ಕೊಂಡಿದ್ದೀನಿ, ಐವತ್ತು ರೂಪಾಯಿ ಗಿಡ ಅಷ್ಟೇ ನಾನು ಇದನ್ನು ಈಸ್ಕೊಂಡಾಗ. ಇನ್ನು ನಾನು ಇನ್ನೂ ಇದಕ್ಕೆ ಪಾಟಿಗೆ ಹಾಕಿಲ್ಲ, ಹಾಗೆ ಇಟ್ಟಿದ್ದೀನಿ. ಪಾಟಿಗೆ ಹಾಕುವ ಟೈಮ್ ಸಿಕ್ಕಿದಾಗ ಹಾಕ್ತೇನೆ. ನೋಡಿ, ಇದು ಇದನ್ನು ಮಕ್ಕಳಿಗೆ ಮಕ್ಕಳಿಗೆ ಯೂಸ್ ಮಾಡ್ತಾರೆ. ಏನಕ್ಕೆ ಅಂದರೆ ಕಫ ಕಫ ಕಫಕ್ಕೆ ಸಂಬಂಧಪಟ್ಟಂತೆ ಇದನ್ನು ಕುಪ್ಪೆ ಸೊಪ್ಪು ಅಂತಾರಲ್ಲ ಅದು, ಆಮೇಲೆ ಇದು, ಆಮೇಲೆ ದೊಡ್ಡ ಪತ್ರೆ ಎಲೆ, ಅದನ್ನೆಲ್ಲ ಬಿಸಿ ಮಾಡಿ ರುಬ್ಬಿ ಅದನ್ನು ಕುಡಿಸಿದ್ರೆ ಮತ್ತೆ ರಿಟರ್ನ್ ವಾಮಿಟ್ ಮಾಡಿಬಿಡ್ತಾರೆ ಸ್ನೇಹಿತರೆ, ಒಂದು ಐದು ಹತ್ತು ನಿಮಿಷ ಗ್ಯಾಪಲ್ಲೇ. ಆವಾಗ ಆ ಕಫ ಎಲ್ಲ ಬಂದ್ಬಿಡುತ್ತೆ. ಹಂಗಾಗಿ ಇದು ನಾಗದಾಳೆ ಸೊಪ್ಪು ಮಕ್ಕಳಿಗೆ ರಾಮಬಾಣ ಕಫ ಕರಗಿಸೋದ್ರಲ್ಲಿ. ಆಮೇಲೆ ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನೀವು ಇದಕ್ಕೆ ಈ ಗಿಡನ ಏನಂತ ಕರಿತೀರ ಅಂತ ಅಂದ್ಬಿಟ್ಟು ನೀವು ಹೇಳಿ. ನಾನು ಆ್ಯಕ್ಚುಲಿ ಹೇಳಲಿಕ್ಕೆ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ಇದು ನಾನು ಹಾಕಿರೋದು ಎರಡೇ ಕಡ್ಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ನೋಡಿ ಹೆಂಗೆ ಬಳ್ಳಿ ಹೀಗೆ ಹಬ್ಕೊಂಡೋಗಿದೆ ಅಂತ. ಇದು ಮಂಗರವಳ್ಳಿ ಗಿಡ ಅಂತ ಸ್ನೇಹಿತರೆ. ಈ ಮೂಳೆ ಮುರಿ ಮುರಿತಕ್ಕೆ ರಾಮಬಾಣ ಅಂತ ಹೇಳ್ತಾರೆ. ಇದರಲ್ಲಿ ಚಟ್ನಿ, ತೊಕ್ಕು, ಆಮೇಲೆ ಗೊಜ್ಜುಗಳು ತುಂಬ ಸಕ್ಕತ್ತಾಗಿರುತ್ತೆ. ನಾನು ನೆಕ್ಸ್ಟ್ ನಿಮಗೆ ವೀಡಿಯೋ ಮಾಡಾಕ್ತೇನೆ. ಹಾಗೆ ಇದು ರಂಬ ರಂಬ ಎಲೆ ಸ್ನೇಹಿತರೆ. ನಾನು ನೋಡಿದ್ದೀರ ನೀವು ಜಾಸ್ತಿ ನಾನು ಪಲಾವಲ್ಲೆಲ್ಲ ಹಾಕಬೇಕಾದ್ರೆ, ಪಲಾವ್ ಮಾಡಬೇಕಾದ್ರೆಲ್ಲ ನಾನು ಇದನ್ನು ಹಾಕ್ತೇನೆ. ಮತ್ತು ಟೆರೆಸ್ ಮೇಲೆ ಒಂದು ನಾಲ್ಕೈದು ಗಿಡ ಇದೆ, ಅದರಲ್ಲೂ ಸಹ ಈ ರಂಬ ಎಲೆ ಈ ಇಟ್ಕೊಂಡಿದ್ದೀನಿ. ನಾನು ಹೆಚ್ಚು ಕಮ್ಮಿ ಅಂದರೂ ಇದನ್ನು ಒಂದು ನಾಲ್ಕೈದು ಜನಕ್ಕೂ ಸಹ ಗಿಡನ ಹಂಚಿದ್ದೀನಿ. ಯಾಕೆಂದರೆ ಇದೆಲ್ಲ ಇರಬೇಕು, ಒಬ್ಬೊಬ್ಬರಿಂದ ಹಾಗೆ ಬೆಳೀತಾ ಹೋಗಬೇಕು ಅಂತ. ಇದು ರಂಬ ಎಲೆ. ಹಾಗೆ ನೆಕ್ಸ್ಟ್ ದೊಡ್ಡ ಪತ್ರೆ, ಸಾರಿ ಹ್ಞೂ ಸಾರಿ ಹೌದು ದೊಡ್ಡ ಪತ್ರೆ. ನೋಡಿ, ಇದರೆಲ್ಲ ಗೊತ್ತೇ ಇರುತ್ತೆ, ಬಜ್ಜಿ ಎಲ್ಲ ಮಾಡಲಿಕ್ಕೆ, ತಂಬುಳಿ ಮಾಡಲಿಕ್ಕೆಲ್ಲ ಸೂಪರಾಗಿರ್ತದೆ. ನೀವು ಇದನ್ನು ಬಜ್ಜಿ ಮಾಡ್ಕೊಂಡು ತಿಂತಿದ್ರೆ ಟೇಸ್ಟ್ ಹೇಳಿ ಸ್ನೇಹಿತರೆ ಹೇಗಿರುತ್ತೆ ಅಂತ. ಇದು ನಾನು ಟೇಸ್ಟ್ ಮಾಡಿದ್ದೀನಿ, ನನಗೆ ಇದ್ರದ್ದು ಬಜ್ಜಿ ತುಂಬಾ ಇಷ್ಟ. ಹಾಗೆ ಮಾ ಇದು ಹೇರ್ ಬ್ಲ್ಯಾಕ್ ಮಾಡಲಿಕ್ಕೂ ಸಹ ತುಂಬ ಪವರ್ಫುಲ್ ಮೆಡಿಷನ್ ಸ್ನೇಹಿತರೆ. ಅದು ಹೇಗೆ ಮಾಡೋದು ಅಂತ ಒಂದು ವೀಡಿಯೋಗಳಿದ್ದಾವೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ನೋಡಿ, ನಮ್ಮನೇಲಿ ಹಾಕಿರೋದಿಷ್ಟೇ ಇಷ್ಟು ಚಿಕ್ಕ ಪಾಟಲ್ಲಿ ಹೇಗೆ ಬಂದಿದೆ ಅಂತ. ಆಮೇಲೆ ಅದ್ರ ಜೊತೆನೆ ಕಾಡು ಬಸಳೆ, ಕಾಡು ಬಸಳೆನೂ ಅಂತಾರೆ, ಕಿಡ್ನಿ ಸ್ಟೋನಿಗೆ ಇದು ಗಿಡ ಸ್ನೇಹಿತರೆ. ಇದು ಮೇಲೆ ದೊಡ್ಡ ಗಿಡ ಇದೆ, ಬಟ್ ಆದರೆ ಎಲೆಗಳು ಬಿದ್ದಿತ್ತಲ್ಲ ಇದರಲ್ಲಿ, ಹಾಗಾಗಿ ಸಣ್ಣ ಸಣ್ಣ ಗಿಡಗಳು ಸಹ ಇಲ್ಲಿ ಬಂದಿದೆ. ಒಂದು ನೋಡಿ ಹಾರ್ಟ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಅದು ಬಸಳೆ ಗಿಡ, ಅದೇ ಅದೇ ಕಾಡು ಬಸಳೆ ಅಂತಾರಲ್ಲ ಅದೇ ಥರ ಇದೆ ಹಾರ್ಟ್ ಶೇಪಲ್ಲಿ. ಯಾವುದು ನಾನು ನೋಡಿಲ್ಲ, ಇವತ್ತು ನೋಡ್ತಾ ಇದ್ದೀನಿ ಹಾರ್ಟ್ ಶೇಪಲ್ಲಿ ಇರಲಿ.
ನೋಡಿ, ಅದರ ಎಲೆಗಳು ಉದ್ದನೇ ಬಿಡೋದು. ಅದು ಇದು ಈ ಒಂದು ಎಲೆ ಮಾತ್ರ ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ, ನನಗಿಷ್ಟ ಆಯಿತು. ಹಾಗೆ ಒಂದು ಚಿಕ್ಕ ಪುಟಾಣಿದು ಈ ಹೊಸ್ಲಿಗೆ ನಿಂಬೆಹಣ್ಣೆಲ್ಲ ಅಮಾವಾಸ್ಯೆ ದಿನ ಎಲ್ಲ ಕುಯ್ದಿಟ್ಟಾಗ ಆ ನಿಂಬೆಹಣ್ಣೆಲ್ಲ ಇರುತ್ತಲ್ಲ, ಅದು ಇಲ್ಲಿ ಹಾಕಿರ್ತೀನಿ, ಅದರಿಂದ ಬಂದಿರೋಂಥ ಗಿಡ. ಹಾಗೆ ಒಂದೇ ಒಂದು ಕಡ್ಡಿ ತುಂಬ ಹಾಕಿದ್ದೆ, ಬಟ್ ಆದರೆ ಇಲ್ಲೆಲ್ಲ ಒಂಥರ ಹಿಂಸೆ ಹಿಂಸೆಯಲ್ಲಿ ಗಿಡಗಳಿದೆಯಲ್ಲ, ಹಂಗಾಗಿ ಪುದೀನ ಬಂದಿಲ್ಲ, ಒಂದೇ ಒಂದು ಚಿಕ್ಕದಾಗಿ ಬಂದಿದೆ. ಹಾಗೆ ಇನ್ನೊಂದು ನೆಕ್ಸ್ಟ್ ಮಾಮೂಲಿ ಕೃಷ್ಣ ತುಳಸಿ ಒಂದು ಕಪ್ಪುದು, ಮನೆಯಲ್ಲೇ ಏನಾದರೂ ಕಷಾಯ ಗಿಷಾಯ ಮಾಡಲಿಕ್ಕೆ ಅಂತ ಇಟ್ಕೊಂಡಿರೋಂಥ ಕೃಷ್ಣ ತುಳಸಿ. ಹಾಗೆ ಅಲೋವೆರಾ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಅಲೋವೆರಾ ಚೆನ್ನಾಗಿದೆ ಅಲ್ವಾ, ಮನೆಗೆ ಯೂಸ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಮಾಮೂಲಿ ಇಲ್ಲಿ ಪೂಜೆ ಪೂಜೆ ಮಾಡಲಿಕ್ಕೆ ಇದು ಬಿಳಿ ತುಳಸಿ. ಹಾಗೆ ನಾನು ವಿಳೆದೆಲೆ ಈಗ ಹೊಸ್ದಾಗಿ ಹಾಕಿದ್ದೀನಿ, ಬಟ್ ಆದರೆ ಇದು ಸೀಸನ್ನಲ್ಲಿ ಚೆನ್ನಾಗಿ ಈ ಸೀಸನಲ್ಲಿ ಚೆನ್ನಾಗಿ ಬಿಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ ಒಂದು ಎರಡು ಎರಡೇ ಎರಡು ಕಡ್ಡಿ ಹಾಕಿದೆ, ಬಟ್ ಆದರೆ ಇಷ್ಟು ಬಂದಿದೆ. ಆಮೇಲೆ ಇನ್ನೊಂದು ತೋರಿಸ್ತೇನೆ ನೋಡಿ ಸ್ನೇಹಿತರೆ, ನನ್ನ ಲಾಸ್ಟ್ ಗಿಡ, ಲಾಸ್ಟ್ ಬಟ್ not least ಅಂತ ಅಂದ್ಬಿಟ್ಟು ಮನಿ ಪ್ಲ್ಯಾಂಟು. ಇವಾಗ ಇಷ್ಟು ದಿವಸದಿಂದ ಚೆನ್ನಾಗಿ ಬರ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ನೋಡಿ ಅಲ್ಲಿವರೆಗೂ ಹೊಸ್ಲು ಮೇಲೆ ಅಲ್ಲಿವರೆಗೂ ಹೋಗಿದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇರಲಿ ನೋಡಿ, ಈಗ ಚೆನ್ನಾಗಿ ಬರ್ತಾ ಇದೆ. ಇದು ಏನಕ್ಕೆ ಅಂದರೆ ಗೊಬ್ಬರದಿಂದ, ಹಸುದು ಮಾಮೂಲಿ ಸಗಣಿ ತೊಗೊಂಬಂದು ಹಾಕ್ತಾರಲ್ಲ ಗೊಬ್ಬರ, ಇಲ್ಲ ಮನೆ ಹತ್ರ ತೊಗೊಬಂದು ಹಾಕ್ತಾರೆ, ತೋರಿಸ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ತೊಗೊಬಂದು ಹಾಕ್ತಾರೆ, ಅದನ್ನು ಹಾಕಿರೋದು. ಗಿಡಗಳು ತುಂಬ ಚೆನ್ನಾಗಿ ಬರ್ತಾಯಿದೆ ಅದನ್ನು ಹಾಕಿದ ಮೇಲಿಂದ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.